ಮೊದಲನೇದಾಗಿ ನಮ್ಮೆಲ್ಲರ ಗುರುಗಳಾಗಿರುವಂತಹ ಸರ್ವಜ್ಞ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕು ಅಧಿಕಾರಿಗಳಾಗಿರುವಂತಹ ಸುಬ್ರಹ್ಮಣ್ಯ ಸರ್ ಅವರೇ, ಸಂಘದ ಅಧ್ಯಕ್ಷರಾಗಿರುವಂತಹ ಕೀಲಾಗಣಿ ಶ್ರೀರಾಮಣ್ಣನವರೇ, ಹಾಗೆ ಎಲ್ಲ ಕುಂಬಾರ ಎಲ್ಲ ಸಂಘದ ಎಲ್ಲ ಕುಲ ಬಾಂಧವರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಸುಬ್ರಹ್ಮಣ್ಯ ಸರ್ ಅವರಿಗೆ ಸಂಘದ ಪರವಾಗಿ, ಕುಲ ಬಾಂಧವರ ಪರವಾಗಿ, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರ ಪರವಾಗಿ ನಾನು ಸುಬ್ರಹ್ಮಣ್ಯ ಸರ್ ಅವರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಈ ಸಂದರ್ಭದಲ್ಲಿ ಸರ್ವಜ್ಞರು ಒಂದು ಮಾತು ಹೇಳಿದ್ದಾರೆ, ತಿಳಿದು ಬಾಳು, ತಿಳಿದು ಮತ್ತೊಬ್ಬರನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡೋಗುವಂತ ಸರ್ವಜ್ಞರು ಹೇಳಿರುವಂತ ಮಾತು. ಯಾವತ್ತೂ ಕೂಡ ನಾವು ತಿಳಿದು ಮತ್ತೊಬ್ಬರನ್ನ ತಿಳಿಸುವಂತ ಕೆಲಸ ಮಾಡಿ ಒಳ್ಳೆ ದಾರಿಯಲ್ಲಿ ಹೋಗಬೇಕಂತ ಒಂದು ಮಾತು, ಅದ್ಭುತವಾದ ಮಾತು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೆತನಕ್ಕೆ ಎಷ್ಟು ಬೆಲೆ ಇಲ್ವೋ ಆ ಒಳ್ಳೆತನ ಯಾವತ್ತೂ ಕೂಡ ನಮ್ಗೆ ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಆ ಮಾತನ್ನು ಹೇಳಿರುವಂತಾರೆ ಆ ಗುರುಗಳು ಸರ್ವಜ್ಞರು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರುವಂತ ಎಲ್ಲ ನಮ್ಮ ಸಂಘದ ಅಧ್ಯಕ್ಷತೆಯಲ್ಲಾಗಿರುವಂತಹ ಶ್ರೀರಾಮಣ್ಣನವ್ರಿಗೆ, ಹಾಗೆ ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಸಂಘ ಏನಿದೆ, ಎಲ್ಲರೂ ಕೂಡ ಗುರುತಿನ ಒಂದು ID card, ಯಾವ ಸಂಘನೂ ಮಾಡಿಲ್ಲ ನಮ್ಮ ತಾಲೂಕಿನಲ್ಲಿ. ವಿಶೇಷವಾಗಿ ನಾನು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗೆ ನಾನು ಅಭಿನಂದನೆ ಹೇಳ್ತೀನಿ. ಇದೇ ರೀತಿ ಒಂದು ನಮ್ಮ ಕುಲ ಬಾಂಧವರು ಪ್ರತಿಯೊಬ್ಬರು ಕೂಡ ಸಂಘ ಇದೆ ನಮ್ಮ ತಾಲೂಕಿನಲ್ಲಿ. ಒಂದು ಗುರುತಿನ ಚೀಟಿ ಇದ್ರೆ ಒಂದು ಯಾವ ರೀತಿ ಮಾಡಿದಾರೆ ನೋಡಿ, ನನಗೆ ಒಂದು ಖುಷಿ ಆಗುತ್ತೆ. ತಾಲೂಕಿನಲ್ಲಿ ಮುಂದೆ ಒಂದು ಯುವಕರಿಗೆ ಬೆಳೆಯುವಂತ ಆಸಕ್ತಿ ಇರುತ್ತೆ. ಈ ರೀತಿ ಮಾಡಿರೋದಕ್ಕೆ ನಾನು ಸಂಘದ ಅಧ್ಯಕ್ಷರಿಗೆ ಅಭಿನಂದನೆಗಳು ಹೇಳ್ತೀನಿ. ಅದೇ ರೀತಿಯಲ್ಲಿ ನನ್ನ ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಕುಲ ಬಾಂಧವರಿಗೆ ಹಾಗೆ ಅಧಿಕಾರಿಗಳಿಗೆ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಹಾಗೆ ಮತ್ತೊಂದು ಸಾರಿ ಸರ್ವಜ್ಞರಿಗೆ ಜಯಂತಿಯ ಶುಭಾಶಯಗಳು ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.